ಆಷಾಢ ಮಾಸದ ಶುಭಾಶಯಗಳು. ಈ ದಿವಸ ಕಸ್ತೂರಿ ಸಿರಿಗನ್ನಡ ವೇದಿಕೆ ವತಿಯಿಂದ 24-25ನೇ ಸಾಲಿನ 90% ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಹೆಸರಿನಲ್ಲಿ ಕೆಂಪೇಗೌಡ ಪ್ರಶಸ್ತಿಯನ್ನು ಕೂಡ ಸಾಧಕರಿಗೆ ನೀಡ್ತಾ ಇದ್ದೇವೆ. ಅರವಿಂದ್ ಬೇಕ್ ಪಾಯಿಂಟ್ನ ಮಾಲೀಕರು ಅವರಿಗೆ ನಮ್ಮ ವೇದಿಕೆಯ ಪರವಾಗಿ, ಹಾಗೆಯೇ ಈ ಸಮಾರಂಭದ ಅಧ್ಯಕ್ಷತೆಯನ್ನ ಈ ಒಂದು ವೃದ್ಧಾಶ್ರಮದ ಕಾರ್ಯ.
ಸರ್, ಹಾಂ, ಹಾಕಿ ಸರ್. ಹಾಂ.
ಓಕೆ ಅಣ್ಣ, ಬ್ಯಾಕ್ ಸೈಡ್ ಲೈಟ್ ಬೀಳ್ತಲ್ವಾ?
ಬೆಂದಿರ್ ಬಿಡುತ್ತಾ?
ಒಂದೇ ಚಿತ್ರ. ಹಾಗೆ ಓಕೆ, ಒಂದೇ ಚಿತ್ರ ಸಾಕು.
ಹ್ಞೂ, ಸಾಕು, ಅದ್ಭುತ.
ಬನ್ನಿ ಬನ್ನಿ ಮೇಡಮ್, ಫೋಟೋ ಫೋಟೋ ಮುಂದೆ ತಗೊಳ್ಳಿ. ಇರಿ ಇರಿ ಮೇಡಮ್, ಇರಿ ಮೇಡಮ್, ಕೊಡೋರಂತೆ ಇರಿ.
ಎದುರಿಸಿ ಬಾ ನೋಡಿ.
ಬನ್ನಿ ಸರ್, ಸರ್ ಸರ್, ಒಂದು ಸ್ವಲ್ಪ ಜಾಗ ಇದೆ. ಹಾಂ, ಬನ್ನಿ ಸರ್, ಸರ್ ನಾಗರಾಜ್ ಸರ್.
ಹಾಂ, ಓಕೆ.
ಹಾಂ.
ಆಯ್ತು, thank you.
ಹಾಂ.
ಸಂಯುಕ್ತ ಆಶ್ರಯದಲ್ಲಿ SSLC ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಅಂಕವೀರ ಪುರಸ್ಕಾರ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಸಮಾಜದ ಚಿಂತಕರಾದಂತಹ ಸ್ನೇಹಿತರಾದ HR Arvind ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ಪೂಜ್ಯ ಗುರುಗಳು ಹಾಗೂ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಸಮಾಜ ಚಿಂತಕರಾದಂತಹ GV Nagaraj ಸಾಹೇಬ್ರೆ, ಹಾಗೆ 4 ಗಂಟೆಗಳ ಕಾಲ ಓದಬೇಕು. ಬರೀ ಆಟ ಮಾಡೋದು, TV ನೋಡೋದು, ಸಿನಿಮಾ ನೋಡೋದು, ಬರೀ ಇಂಥದ್ದು ಟ್ರಿಪ್ ಮಾಡೋದು, ಇವೆಲ್ಲ ಅದೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟವ್ರೆ ಭಾಳ. ಇಲ್ಲೇ ವೀಕೆಂಡು ಟ್ರಿಪ್ ಅನ್ನೋದು ಅದು ಹೋಗ್ಬೇಕು, ಆದಷ್ಟು ಕಡಿಮೆ ಆಗಬೇಕು. ರಿಕ್ರಿಯೇಷನ್ನು ಮನುಷ್ಯನ ಮಾನಸಿಕವಾಗಿ ಸ್ವಲ್ಪ ಬೇಕು ವಿದ್ಯಾರ್ಥಿಗಳೇ, ಆದರೆ ಅದನ್ನೇ ಒಂದು ಅಭ್ಯಾಸ ಮಾಡ್ಕೋಬಾರ್ದು ಅಲ್ವಾ? ಮಲೆ ಮಹದೇಶ್ವರರು ತಮ್ಮ ಬಾಲ್ಯದಲ್ಲೇ ಈ ಸಮಾಜ ಕಟ್ಟಬೇಕು ಅಂತ ಹೇಳಿ ಅವರು ನಾಡ್ನುಡಿಲಿ ವಚನವನ್ನು ಬರ್ಕೊಳ್ಳೋದ್ರ ಮುಖಾಂತರ ಆಹಾರ ಪದ್ಧತಿ ಆಗ್ಬೋದು, ಧರ್ಮ ಸಂಸ್ಕಾರ ಆಗ್ಬೋದು, ಈ ಭಾಗದಲ್ಲೆಲ್ಲ ಮಲೆ ಮಹದೇಶ್ವರರು ತಮ್ಮ ಬಾಲ್ಯದಲ್ಲೇ ನಾವೇನು ಕಾವೇರಿ ನದಿಯ ಹಿಂಭಾಗದಲ್ಲಿ ಇರ್ತಕ್ಕಂಥ ಹಿನ್ನೀರು ಏನು ಆ ಹೇಮಾವತಿಯಲ್ಲಿ ಬರ್ತಕ್ಕಂಥ ಏನು ಹಾಸನ ಬರ್ತಕ್ಕಂಥ ಹೇಮಾವತಿ ಆಗ್ಬೋದು, ಹಾಗೆ ಕಾವೇರಿ ನೀರಾಗಿರ್ಬೋದು. ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಅವತ್ತು ಏನು ಹೇಳಿದ್ರು, ಹಂಗೆ ಇವತ್ತು ಎಲ್ಲರೂ ನಮ್ಮವರೇ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಹಂಗಾಗಿ ಆಶ್ರಮಕ್ಕೂ ಇನ್ನೂ ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ತಾವೆಲ್ಲ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಸಮಾಜ ನಮ್ಗೆ ಏನು ಕೊಡ್ತು ಅನ್ನೋದಲ್ಲ, ನಾವು ಸಮಾಜಕ್ಕೆ ಏನು ಕೊಟ್ಟು ಅಂತಕ್ಕಂಥದ್ದು ಭಾಳ ಮುಖ್ಯ ಅಲ್ವಾ? ಇವತ್ತು ಅನೇಕ ಫಿಲಿಪೈನ್ಸ್ ಆಗ್ಬೋದು, ಇನ್ನಿತರ ಅನೇಕ ಸ್ವೀಡನ್ ದೇಶ, ಅನೇಕ ದೇಶಗಳಲ್ಲಿ ಒಬ್ಬ ವ್ಯಕ್ತಿ ಸಾವಿರ ಸಾವಿರ ಸಸಿಗಳನ್ನು ನೆಡ್ತಾ ಇದ್ದಾನೆ. ಇವತ್ತು ಇಷ್ಟು ಜನ ಇದ್ದೀರಿ, ಯಾರು ಒಂದೊಂದು 10 ಸಸಿ 100 ಸಸಿಗಳನ್ನ ಇಟ್ಟು, ನೀವು ವಯಸ್ಸಾದವ್ರು ಬಿಟ್ಬಿಡಿ, ನಮ್ಮ ಜೋಗಿಗೌಡರು ನೆಟ್ಟವ್ರು ಬೇಕಾದಷ್ಟು ಸಸಿಗಳು ಅವ್ರನ್ನ ಬಿಟ್ಬಿಡೋಣ. ಮಧ್ಯಮ ವಯಸ್ಸವರು 100 ಸಸಿಗಳನ್ನ ನೆಟ್ಟಿದ್ದೀನಿ ಅಂತಕ್ಕಂಥವ್ರು ಕೈ ಎತ್ತಿ. ನೀವು ನೆಟ್ಟಿದ್ದೀರಿ, ನೀವು ಬೇಡಿ. ವಿದ್ಯಾರ್ಥಿಗಳು ತಮ್ಮ ಜೀವಿತಾವಧಿಯಲ್ಲಿ ಅಲ್ವಾ ವರ್ಷಕ್ಕೊಂದೊಂದು ಸಸಿ ನೆಟ್ಟಿದ್ದೀನಿ ಅಂತ ಯಾರು ವಿದ್ಯಾರ್ಥಿಗಳ ಕೈ ಎತ್ತಿ. ಅಲ್ಲ, ನೀವು ನೆಟ್ಟಿದ್ದೀರಿ, ನೀವು ವಯಸ್ಸಾಗಿದೆ ನಿಮ್ಗಲ್ಲ. ವಿದ್ಯಾರ್ಥಿಗಳು ನಮ್ಮ ಜಿ ವಿ ನಾಗರಾಜ್ ಸಾಹೇಬರು ನಮಗೆಲ್ಲ ನಮ್ಮ 15ನೇ ವಯಸ್ಸಲ್ಲೇ ನೀವು ಸಸಿಗಳನ್ನೇ ನೆಡಬೇಕು, ಸಮಾಜ ಸೇವನೆ ಮಾಡಬೇಕು ಅಂತ ನಮ್ಮ 15ನೇ ವಯಸ್ಸಲ್ಲೇ ಜಿ ವಿ ನಾಗರಾಜ್ ಸಾಹೇಬರು ನಮಗೆಲ್ಲ ಹೇಳ್ಕೊಟ್ರು. ಅವ್ರ ದಾರಿಲಿ ನಾವು ನಡೆದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಿಂದ ಮಾಡಿದಂಥದ್ದು ನಮಗೆ ಮುಂದಕ್ಕೆ ಭವಿಷ್ಯ. ಹಂಗಾಗಿ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ತಾವೆಲ್ಲ ಮುಂದಿನ ಭವಿಷ್ಯ ಕಟ್ಟುವಂಥವ್ರು ನೀವೇ ಮಕ್ಕಳು, ಇನ್ಯಾರು ಇಲ್ಲ ಅಲ್ವಾ? ಈ ಸಮಾಜ ಯಾರ್ದು, ದೇಶ ಯಾರ್ದು, ಎಲ್ಲ ನಮ್ಮದೇ ಅಲ್ವಾ? ಯಾವುದೇ ಜಾತಿ ಧರ್ಮ ಪಕ್ಷ ಇರಲಿ, ಎಲ್ಲ ನಮ್ಮದೇ. ಹಂಗಾಗಿ ನಾವೆಲ್ಲ ಸಮಾಜ ಕಟ್ಟುವಂಥ ಕೆಲಸವನ್ನು ವಿದ್ಯಾರ್ಥಿಗಳು ಮಾಡೋಣ. ಮುಂದಿನ ದಿವಸದಲ್ಲಿ ಇಂಥ ವೇದಿಕೆಯಲ್ಲಿ ಕೂತ್ಕೊಂಡು ನೀವು ನಾಲ್ಕಾರು ಜನಕ್ಕೆ ಪ್ರವಚನ ಮಾಡೋದ್ರ ಮುಖಾಂತರ, ಅನೇಕ ವಿಷಯಗಳನ್ನು ಹೇಳೋದ್ರ ಮುಖಾಂತರ ಈ ಸಮಾಜವನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ತಮಗೆಲ್ಲ ಹೇಳುತ್ತಾ ಮತ್ತೊಮ್ಮೆ ಕೋತೇರು ಮಹಾದೇವರಿಗೆ ವಂದನೆ.